ಈ ಕುರ್ಚಿ ಖಾಲಿ ಎಲ್ಲ, ಗಟ್ಟಿಯಾಗಿ ಸಿದ್ದರಾಮಯ್ಯನವರು ರಾಜ್ಯಭಾರ ಮಾಡ್ತಾ ಇದ್ದಾರೆ. 135 ಜನ ಅವರ ಬೆನ್ನಿಗೆ ನಾವು ನಿಂತಿದ್ದೀವಿ.
ಅಂದ್ರೆ ಜಗದೀಶ್ ಶೆಟ್ಟರ್ ಅವರು ಹೇಳ್ತಾರೆ, ಸಿಎಂ ಸಿದ್ದರಾಮಯ್ಯ ಅವರು ಯಾವಾಗ ಪ್ರಮಾಣ ವಚನ ತಗೊಂಡ್ರು ಅವತ್ತಿಂದ ಕೂಡ ಕ್ಯೂ ಹಚ್ಚಿ ಅವರ ನಾಯಕರು ಅವರ ಬೆಂಬಲಿಗರೇ ನಿಂತಿದ್ದಾರೆ ಸಿಎಂ ಸ್ಥಾನಕ್ಕಾಗಿ.
ಅದಕ್ಕೆ ಪಾಪ ಅವರನ್ನೇ ಉತ್ತರ ಕೇಳಿ, ಪಾಪ ಬಹಳ ದೊಡ್ಡವರು ಅವ್ರು.
ಹೊರಗೊಂದು ಮಾತಾಡೋದು, ಒಳಗೊಂದು ಮಾತಾಡೋದು ಆಗ್ತದೆ.
ಹೊರಗೂ ಇಲ್ಲ, ಒಳಗೂ ಇಲ್ಲ. ಅದು ಬಿಜೆಪಿ ಕಡೆ ಆ ರೀತಿ ಆಗುತ್ತೆ. ಕಾಂಗ್ರೆಸ್ ಏನೇ ಇದ್ರು ನೇರವಾದ.
DK Shivakumar America ಪ್ರವಾಸ ಕೈಗೊಂಡಿದ್ದಾರೆ, ಅದೊಂಥರ ಕುತೂಹಲ ಮೂಡಿಸಿದೆ.
ಅದು ಅವರ ವೈಯಕ್ತಿಕವಾದಂತ ಪ್ರವಾಸ ಅಂತ ಈಗಾಗ್ಲೇ ಅವರು ಹೇಳಿದ್ದಾರೆ. ಈ ಕುರ್ಚಿ ಖಾಲಿ ಎಲ್ಲ, ಗಟ್ಟಿಯಾಗಿ ಸಿದ್ದರಾಮಯ್ಯನವರು ರಾಜ್ಯಭಾರ ಮಾಡ್ತಾ ಇದ್ದಾರೆ. 135 ಜನ ಅವರ ಬೆನ್ನಿಗೆ ನಾವು ನಿಂತಿದ್ದೀವಿ.
ಅಂದ್ರೆ ಜಗದೀಶ್ ಶೆಟ್ಟರ್ ಅವರು ಹೇಳ್ತಾರೆ, ಸಿಎಂ ಸಿದ್ದರಾಮಯ್ಯ ಅವರು ಯಾವಾಗ ಪ್ರಮಾಣ ವಚನ ತಗೊಂಡ್ರು ಅವತ್ತಿಂದ ಕೂಡ ಕ್ಯೂ ಹಚ್ಚಿ ಅವರ ನಾಯಕರು ಅವರ ಬೆಂಬಲಿಗರೇ ನಿಂತಿದ್ದಾರೆ ಸಿಎಂ ಸ್ಥಾನಕ್ಕಾಗಿ.
ಅದಕ್ಕೆ ಪಾಪ ಅವರನ್ನೇ ಉತ್ತರ ಕೇಳಿ, ಪಾಪ ಬಹಳ ದೊಡ್ಡವರು ಅವ್ರು.
ಹೊರಗೊಂದು ಮಾತಾಡೋದು, ಒಳಗೊಂದು ಮಾತಾಡೋದು ಆಗ್ತದೆ.
ಹೊರಗೂ ಇಲ್ಲ, ಒಳಗೂ ಇಲ್ಲ. ಅದು ಬಿಜೆಪಿ ಕಡೆ ಆ ರೀತಿ ಆಗುತ್ತೆ. ಕಾಂಗ್ರೆಸ್ ಏನೇ ಇದ್ರು ನೇರವಾದ.
DK Shivakumar America ಪ್ರವಾಸ ಕೈಗೊಂಡಿದ್ದಾರೆ, ಅದೊಂಥರ ಕುತೂಹಲ ಮೂಡಿಸಿದೆ.
ಅದು ಅವರ ವೈಯಕ್ತಿಕವಾದಂತ ಪ್ರವಾಸ ಅಂತ ಈಗಾಗ್ಲೇ ಅವರು ಹೇಳಿದ್ದಾರೆ.